Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ಈ ಸುದ್ದಿ ನೋಡೋ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡೋ ಪ್ರತಿಯೊಂದು ಸುದ್ದಿಯ ಅಪ್ಡೇಟ್ಸ್ ಮೊದಲು ನಿಮಗೆ ಬರುತ್ತದೆ. ಹೃದಯ ಸಂಬಂಧಿ ಕಾಯಿಲೆಗಳ ತಪಾಸಣೆಗಾಗಿ ನಮ್ಮಲ್ಲಿ ಯಾವುದೇ ವಿಶೇಷ ಉಪಕರಣಗಳಿಲ್ಲದ ಕಾರಣ ನಮ್ಮ ಭಾಗದ ಜನತೆ 80 ಕಿಲೋಮೀಟರ್ ದೂರದ ವಿಜಯಪುರ ಮತ್ತು ಬಾಗಲಕೋಟೆಗೆ ಹೋಗಿ ಸ್ಕ್ಯಾನಿಂಗ್ ಮಾಡಿಸುವ ಅನಿವಾರ್ಯತೆ ಇತ್ತು. ಸದ್ಯ ನಮ್ಮೂರಲ್ಲಿಯೇ 2D eco scanning ಸೌಲಭ್ಯ ದೊರಕಿದ್ದು ನಮ್ಮ ಭಾಗದ ಜನತೆಗೆ ಸಾಕಷ್ಟು ಸಹಾಯಕಾರಿಯಾಗಲಿದೆ ಎಂದು ಜಿಲ್ಲಾ ಪಂಚಾಯತ್ ಮಾಜಿ ಉಪಾಧ್ಯಕ್ಷರಾದ ಪ್ರಭುಗೌಡ ದೇಸಾಯಿ ಅವರು ಹೇಳಿದರು. ಮುದ್ದೇಬಿಹಾಳ ಪಟ್ಟಣದ ವಿಜಯಪುರ ರಸ್ತೆಯಲ್ಲಿರುವ ಬಿರಾದಾರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ 2D eco scanning machine ಉದ್ಘಾಟನೆ ಸಮಾರಂಭದ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು. ನಮ್ಮ ಭಾಗದಲ್ಲಿ ಬಹಳ ದಿನಗಳ ಹಿಂದೆಯೇ ಎಲ್ಲ ಸೌಲಭ್ಯಗಳನ್ನೊಳಗೊಂಡ ಬಹಳ ಆಸ್ಪತ್ರೆಗಳಾಗಬೇಕಿತ್ತು. ಆದರೆ ಸ್ಥಳೀಯರ ಸಹಕಾರದ ಕೊರತೆ, ಚಿಕ್ಕ ಪುಟ್ಟ ಕಾರಣಗಳಿಗೆ ಮತ್ತು ಆಕಸ್ಮಿಕ ಘಟನೆಗಳಲ್ಲಿ ಜಗಳವಾಡುವ ಪರಿಣಾಮ ಬಹುತೇಕರು ಹಿಂದೇಟು ಹಾಕಿದ್ದಾರೆ ಎಂದು ಡಾಕ್ಟರ್ಗಳು ಮಾತನಾಡಿಕೊಳ್ಳುತ್ತಿದ್ದಾರೆ. ರೋಗಿಯ ರೋಗವನ್ನು ಗುಣಪಡಿಸುವುದು ಮತ್ತು ಜೀವ ಉಳಿಸುವುದೇ ಡಾಕ್ಟರ್ ಮೊದಲ ಆದ್ಯ ಕರ್ತವ್ಯ ಎನ್ನುವುದನ್ನು ಪ್ರತಿಯೊಬ್ಬರೂ ತಿಳಿದುಕೊಳ್ಳಬೇಕು. ಯಾರಾದರೂ ಡಾಕ್ಟರ್ಗಳಿಗೆ ಸಮಸ್ಯೆ ಉಂಟು ಮಾಡುವ ಕೆಲ ಸಂದರ್ಭಗಳಲ್ಲಿ ಸ್ಥಳೀಯ ಮುಖಂಡರು ಡಾಕ್ಟರ್ಗಳ ಪರವಾಗಿ ನಿಂತು ಸರಿಪಡಿಸಿದಲ್ಲಿ ಹೆಚ್ಚೆಚ್ಚು ಸೌಲಭ್ಯಗಳುಳ್ಳ ಆಸ್ಪತ್ರೆಗಳು ನಮ್ಮ ಭಾಗದಲ್ಲಿ ತೆರೆದು ಸಾಕಷ್ಟು ಜನರಿಗೆ ಅನುಕೂಲಗಳಾಗುತ್ತವೆ ಎಂದರು. ಆಸ್ಪತ್ರೆಯ ವೈದ್ಯ ಡಾಕ್ಟರ್ MS Biradar ಅವರು ಮಾತನಾಡಿ, ಈ ಮಷಿನ್ನಿಂದ ಹೃದಯವನ್ನು ಸಂಪೂರ್ಣವಾಗಿ ಸ್ಕ್ಯಾನಿಂಗ್ ಮಾಡಬಹುದು. ಇದರಿಂದ ಹೃದಯದ ರಕ್ತ ಸಂಚಾರದ ಮಾಹಿತಿ, ಹೃದಯಕ್ಕೆ ಬಾವು ಬಂದಿದ್ದರೆ ಅದರ ಮಾಹಿತಿ, ಹೃದಯಾಘಾತದ ಬಗ್ಗೆ ಹೀಗೆ ಹಲವಾರು ಮಾಹಿತಿಗಳನ್ನು ತಿಳಿಸಿಕೊಡುತ್ತದೆ. ನಮ್ಮ ಆಸ್ಪತ್ರೆಗೆ ಬಂದ ಹಲವರು ಈ ಸ್ಕ್ಯಾನಿಂಗ್ ಮಾಡಿಸಲು ವಿಜಯಪುರಕ್ಕೆ ಹೋಗಬೇಕು ಎಂದು ತಿಳಿಸಿದಾಗ ಅಲ್ಲಿಗೆ ಹೋಗೋಕೆ ನಮಗೆ ಭಯ, ಇಲ್ಲಿಯೇ ನಮಗೆ ಮಾತ್ರೆ ಕೊಟ್ಟು ಬಿಡಿ ಎನ್ನುತ್ತಿದ್ದರು. ಹಾಗಾಗಿ ನಮ್ಮ ಭಾಗದ ಜನತೆಯ ಆರೋಗ್ಯದ ಹಿತದೃಷ್ಟಿಯಿಂದ 2D eco scanning ಮಷೀನನ್ನು ತಂದಿದ್ದು, ಇನ್ನು ದೂರದ ಊರಿಗೆ ಹೋಗುವ ಅವಶ್ಯಕತೆ ಇಲ್ಲ. 10 ನಿಮಿಷಗಳಲ್ಲಿ ಸಾರ್ವಜನಿಕರಿಗೆ ಸ್ಕ್ಯಾನಿಂಗ್ ವರದಿ ತಲುಪಲಿದೆ. ಹೃದಯ ಸಂಬಂಧಿ ಕಾಯಿಲೆಯಿಂದ ಬಳಲುತ್ತಿರುವವರು ಇದರ ಸದುಪಯೋಗ ಪಡೆದುಕೊಳ್ಳುವಂತೆ ಮನವಿ ಮಾಡಿದರು. ತಾಳಿಕೋಟೆಯ ಖಾಸ್ಗತೇಶ್ವರ ಮಠದ ಬಾಲಶಿವಯೋಗಿ ಸಿದ್ಧಲಿಂಗ ದೇವರು ಮಷಿನ್ ಉದ್ಘಾಟಿಸಿ ಮಾತನಾಡಿದರು. ಇದೇ ವೇಳೆ ಡಾಕ್ಟರ್ ವೀರೇಶ್ ಪಾಟೀಲ್ ಅವರು ಮಾತನಾಡಿದರು. The Karnataka cooperative ಬ್ಯಾಂಕ್ನ ಅಧ್ಯಕ್ಷ ಸತೀಶ್ ಓಸ್ವಾಲ್, ತಾಲೂಕು ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಅನಿಲ್ ಕುಮಾರ್ ಶೇಗುಣಸಿ, ಶುಶ್ರೂಷಾಧಿಕಾರಿ ಸಂಜಯ್ ಭೋಸ್ಲೆ, ಪ್ರಮುಖರಾದ ರಾಜೇಂದ್ರಗೌಡ ರಾಯಗೊಂಡ್, ಹನುಮಂತ ನಲವಡೆ, ಸತೀಶ್ ಕುಲಕರ್ಣಿ, ಮಲ್ಲನಗೌಡ ಪಾಟೀಲ್, ಸಂಗನಗೌಡ ಪಾಟೀಲ್ ಸೇರಿದಂತೆ ಮತ್ತಿತರರು ಭಾಗಿಯಾಗಿದ್ದರು. ಶಿಕ್ಷಕ ಸಿದ್ದನಗೌಡ ಬಿಜೂರ್ ಕಾರ್ಯಕ್ರಮವನ್ನು ನಿರ್ವಹಿಸಿದರು. ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.
ಇಷ್ಟು ದಿವಸ ನಮ್ಗೇನಾಗಿತ್ತು ಅಂತಂದ್ರೆ, ಏನೇ ಮಾಡ್ಬೇಕಾದ್ರೆ ನಾವು ಬಿಜಾಪುರ ಬಾಗಲಕೋಟೆಗೆ ಹೋದಾಗ ಮಾತ್ರ ನಾವು ದೊಡ್ಡ ಡಾಕ್ಟರ್ ಕಡೆ ತೋರಿಸ್ಬೇಕಂತ ಭಾವನೆ ಬರ್ತಿತ್ತು. ಇವತ್ತೇನಾಗ್ಯದಂದ್ರೆ, ಯಾವ ಬಿಜಾಪುರ ಮತ್ತು ಬಾಗಲಕೋಟೆಯಾಗ ಹೋಗ್ತೀವಿ ನಾವು, ಅಲ್ಲೇನು ಡಾಕ್ಟರ್ಸ್ ಅದ್ರ ಅವ್ರೇನು ಓದ್ಯಾರ ಅದನ್ನು ನಮ್ಮ ಬಿರಾದಾರ್ ಡಾಕ್ಟರ್ ಓದ್ಯಾರ. ಅದಕ್ಕೆ ನಮ್ಗೆ ಅಲ್ಲಿಗೆ ಹೋಗುವಂಥ ಪರಿಸ್ಥಿತಿ ಇಲ್ಲ. ಉದಾಹರಣೆಗೆ ನಮ್ಮ ಉತ್ಕರ್ಷ ನಾಗೂರವ್ರು ಅಂತ ಎಂಥದ್ದೇ ಆಪ್ರೇಷನ್ ಇದ್ದರೂ ಕೂಡ ಅವ್ರು ಇಲ್ಲೇ ಮಾಡ್ತಾರೆ. ಅಂದ್ರೆ ಮುದ್ದೇಬಿಹಾಳ ನಗರದಲ್ಲಿ ಬಹಳ ದಿನಗಳ ಹಿಂದೆ ಬಹಳಷ್ಟು ದೊಡ್ಡ ದೊಡ್ಡ ಆಸ್ಪತ್ರೆಗಳಾಗಬೇಕಾಗಿತ್ತು. ಕಾರಣ ಏನು ಅಂತ ಕೇಳಿದ್ರೆ, ಇಲ್ಲಿ ಸಹಕಾರ ಕಡಿಮೆ ಅನ್ನೋಂಥದ್ದನ್ನು ಡಾಕ್ಟರ್ಸ್ ಹೇಳ್ತಿರ್ತಾರೆ. ಅಂದ್ರೆ ಏನೋ ಸಣ್ಣ ವಿಷಯಕ್ಕೆ ಜಗಳ ತೊಗೊಂಡು ಕೂತ್ಕೊಳ್ಳೋದು, ನೀ ಹಂಗೆ ಮಾಡಬೇಕಾಗಿತ್ತು, ನೀ ಮೊದಲೇ ನಮ್ಗೆ ಹೇಳಬೇಕಾಗಿತ್ತು. ಯಾವುದೇ ಒಬ್ಬ ವೈದ್ಯ ಬಂದಂಥ ರೋಗಿಯ ಜೀವವನ್ನು ಉಳಿಸೋದು ಅವನ ಮೊದಲ ಆದ್ಯ ಕರ್ತವ್ಯ ಆಗಿರ್ತದೆ. ಅವ ಆ ದಿಶೆಯಲ್ಲಿ ಪ್ರಯತ್ನ ಮಾಡೇ ಮಾಡ್ತಿರ್ತಾರೆ. ಅದು ಅವರ ಕರ್ತವ್ಯವೂ ಕೂಡ ಹೌದು. ಅದನ್ನು ನಾವು ಬಿಟ್ಬಿಡ್ತೀವಿ. ಏನಾದರೂ ಒಂದು ಆಕಸ್ಮಿಕವಾಗಿ ಮರಣ ಸಂಭವಿಸಿತು ಅಂದ್ರೆ ಡಾಕ್ಟರ್ ಕೂಡ ಜಗಳ ತಗೊಂಡ್ಬಿಡು, ಮುದ್ದೇಬಿಹಾಳದಾಗ ಹೆಚ್ಚು ಅಂತೇಳಿ ಎಲ್ಲ ಡಾಕ್ಟರ್ಸ್ ಮಾತಾಡ್ತಿರ್ತಾರೆ. ಆ ದಿಶೆಯಲ್ಲಿ ನಾವು ಒಂದೇ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋದೇನಂದ್ರೆ, ನಾವೇನು ಇಲ್ಲಿ ಕೂತೀವಲ್ಲ, ಎಂಥದೇ ಸಂದರ್ಭ ಬಂದಾಗ ಡಾಕ್ಟರ್ ಬಿರಾದಾರ್ ಅವ್ರಿಗೆ ಯಾರಾದರೂ ಒಬ್ರಿಗೆ ತೊಂದರೆ ಬಂತು ಅಂತಂದಾಗ ನಾವೆಲ್ಲ ಜೊತೆಯಾಗಿ ನಿಲ್ಬೇಕಾಗ್ತದೆ. ಅಂದಾಗ ಮಾತ್ರ ಇಂಥ ಡಾಕ್ಟರ್ಗಳು ಇಲ್ಲಿ ಬರಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಎಲ್ಲದಕ್ಕೂ ಮಿಗಿಲಾಗಿ ಒಂದು ಮಾತನ್ನು ಹೇಳಿದಾಗ, ನಾವು ವೈದ್ಯಕೀಯ ಕ್ಷೇತ್ರದಲ್ಲಿ ಅಷ್ಟೊಂದು ಪರಿಣಿತಿ ಹೊಂದಿಲ್ಲ, ನಾನು ಮಷಿನ್ ಬಗ್ಗೆ ಏನು ಮಾತಾಡೋದಿಲ್ಲ. ಡಾಕ್ಟರ್ ಬಿರಾದಾರ್ ಅವರು, ಡಾಕ್ಟರ್ ವೀರೇಶ್ ಪಾಟೀಲ್ ಹೇಳ್ಯಾರ. ಎಲ್ಲದಕ್ಕೂ ಮಿಗಿಲಾಗಿ ಅವ್ರ ತಂದೆಯವರು ಏನು ಅವ್ರದ್ದು ಇಚ್ಛೆ ಇತ್ತಂದ್ರೆ, ಎಲ್ಲರೂ ಅವ್ರ ಮಕ್ಕಳು ಡಾಕ್ಟರ್ ಮಾಡಬೇಕು, ಇಂಜಿನಿಯರ್ ಮಾಡಬೇಕು ಅನ್ನೋಂಥ ಭಾವನೆ ಇದ್ದೇ ಇರ್ತದೆ. ಆ ಪ್ರಶ್ನೆ ಬೇರೆ. ಆದ್ರೆ ಅದಾದ ಮೇಲೆ ನನ್ನ ಮಗ ನನ್ನ ತಾಲೂಕಿಗೆ ಸೇವೆ ಕೊಡ್ಬೇಕಂತ ಹೇಳಿ ಅವ್ರದ್ದೇನು ಇಚ್ಛೆ ಐತಲ್ಲ, ಅದು ಎಲ್ಲದಕ್ಕೂ ಮಿಗಿಲಾದದ್ದು ಅನ್ನೋಂಥ ಮಾತನ್ನು ಸಂದರ್ಭದಲ್ಲಿ ಹೇಳ್ತೀನಿ. ಆ ದಿಶೆಯಲ್ಲಿ ಒಬ್ಬ ಒಳ್ಳೆಯ ಮಗನನ್ನು ಹೆತ್ತು ಸಮಾಜಕ್ಕೆ ಮಹಾದೇವ ಕಾಕವ್ರೇನು ಇವತ್ತು ಸಮಾಜಕ್ಕೆ ಮುದ್ದೇಬಿಹಾಳ ತಾಲೂಕಿಗೆ ಈ ಸೇವೆ ಸಲ್ಲಿಸಬೇಕು ಅಂತ ಹೇಳಿ ಮಾಡಿರಿ. ನಿಮಗೂ ಕೂಡ ಈ ಸಂದರ್ಭದಲ್ಲಿ ಅಭಿನಂದಿಸ್ತೀನಿ. ಯಾಕಂತಂದ್ರೆ ಭಾಳಷ್ಟು ಸರಳ ತತ್ವದ ಮನುಷ್ಯರು ಅವರು. ಈ ಒಂದು ಪುಸ್ತಕವನ್ನು ಬರೆದಾರ. ಸಿದ್ದೇಶ್ವರ ಸ್ವಾಮಿಗಳ ಪರಮ ಭಕ್ತರು ಕೂಡ ಹೌದು ಅನ್ನತಕ್ಕಂಥ ಮಾತನ್ನು ಭಾಳಷ್ಟು ಸಾರಿ ಕುಂತಾಗ ಕೇಳ್ಪಟ್ಟಿದ್ದೇನೆ. ಅಂತಹ ಹಿರಿಯ ಜೀವಿಗಳು ನಮ್ಮ ತಾಲೂಕಿಗೆ ಒಳ್ಳೆಯ ಮಗನನ್ನು ಹೆತ್ತು ಖ್ಯಾತ ವೈದ್ಯನನ್ನು ಇಲ್ಲೇ ಸೇವೆ ಮಾಡ್ಬೇಕಂತ ಹೇಳಿ ಏನು ಗುರಿ ಇಟ್ಕೊಂಡಿರಲ್ಲ. ಅದಕ್ಕಾಗಿ ನಮ್ಮ ತಾಲೂಕಿನ ಪರವಾಗಿ ನಿಮಗೆ ವಂದನೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಈ ಆಸ್ಪತ್ರೆ ಬರುವಂಥ ದಿನಮಾನದಲ್ಲಿ ಇವತ್ತೇನು 2D eco scanning machine ತಂದಿರಿ, ಇಂಥ ಹಲವಾರು ಉಪಕರಣಗಳನ್ನು ಮುಂದಿನ ದಿನದಲ್ಲಿ ತಂದು ನಮ್ಮ ರೋಗಿಗಳು ಬಾಗಲಕೋಟೆ ಮತ್ತು ಬಿಜಾಪುರಕ್ಕೆ ಹೋಗುವುದನ್ನು ತಪ್ಪಿಸುವ ಕೆಲಸ ಕಾರ್ಯವನ್ನು ಇನ್ನಷ್ಟು ತಮ್ಮಿಂದ ಆಗಲಿ. ಈ ಆಸ್ಪತ್ರೆ ಉತ್ತರೋತ್ತರವಾಗಿ ಬೆಳೀಲಿ ಅಂತ ಹೇಳಿ ಹಾರೈಸಿ.
ಯಾವ ವ್ಯಕ್ತಿಯೂ ಕೂಡ ಮಾಡಲಾರದ ಕೆಲಸವನ್ನ ಹೆಮ್ಮೆಯಿಂದ ನಾವೆಲ್ಲ ಹೇಳ್ಕೋಬೇಕು. ಕಾಣದ ದೇವರಿಗೆ ಕೈ ಮುಗಿತೀವೋ ಬಿಡ್ತೀವೋ ಗೊತ್ತಿಲ್ಲ, ಎಷ್ಟೋ ಜೀವಗಳಿಗೆ ಉಳಿಸುವ ಡಾಕ್ಟರು ನಿಜವಾದ ನಾರಾಯಣ ಆಗ್ತಾನೆ ಅನ್ನೋದನ್ನ ನಾವೆಲ್ಲರೂ ಹೆಮ್ಮೆಯಿಂದ ಹೇಳ್ಕೋಬೇಕಾಗಿದೆ. ಈಗ ಎಷ್ಟೋ ಜನ ನಾವು ನೋಡ್ತಿದ್ವಿ, ಹೃದಯಕ್ಕೆ ಸಂಬಂಧಪಟ್ಟಿರುವ ರೋಗ ಬಂತು ಅಂತಂದ್ರೆ 100 ಕಿಲೋಮೀಟರ್ ಹೋಗ್ಬೇಕಿತ್ತು, 90 ಕಿಲೋಮೀಟರ್ ಹೋಗ್ಬೇಕಿತ್ತು. ನಾವು ನಮ್ಮ ಬಳಗದೊಳಗೆ ಬಹಳಷ್ಟು ಜನರನ್ನ ಕಳ್ಕೊಂಡಿದ್ದು ಯಾಕ ಅಂತಂದ್ರೆ ಸಡನ್ ಆಗಿ ಹೃದಯಕ್ಕೆ ಸಂಬಂಧಪಟ್ಟ ಚಿಕಿತ್ಸೆ ಸಿಗ್ಲಿಲ್ಲ ಅಂತಂದ್ರೆ ಬಹಳಷ್ಟು ಜನರನ್ನ ನಾವು ಕಳ್ಕೊಂಡ್ವಿ. ಆದ್ರೆ ಒಬ್ಬ ಮನುಷ್ಯ ತಯಾರು ಮಾಡಿದ ಯಂತ್ರದಿಂದ ಒಬ್ಬ ಮನುಷ್ಯನ ಜೀವ ಉಳಿಯುತ್ತೆ ಅಂದ್ರೆ ಆ ಯಂತ್ರ ತಯಾರಿಸಿದ ಡಾಕ್ಟರ್ಗೆ ನಾವೆಲ್ಲರೂ ದೊಡ್ಡ ಸೆಲ್ಯೂಟ್ ಹೊಡಿಬೇಕು ಅನ್ನೋದನ್ನ ನಾವು ಮರಿಬಾರ್ದು. ನಮ್ಮ ಜೀವ ಉಳಿಸುವ ತಾಕತ್ತು, ನಾವು ಗಳಿಸಿರುವ ಆಸ್ತಿ, ಗಳಿಸಿರುವ ಕಾರು, ದೇವ್ರು ಕೊಟ್ಟ ಕಣ್ಣು, ಉಸಿರು ಇವೆಲ್ಲ ಬದುಕಬೇಕಂದ್ರ ಏನ್ ಮತ್ತೆ 2 ಕೋಟಿ ರೂಪಾಯಿಂದ ಅದು ನಮ್ಮ ಉಸಿರು ದೇಹ ಬದುಕಿಸ್ಲಾಕ ಸಾಧ್ಯ ಇಲ್ಲ. ಅದು ಬದುಕಿಸ್ಬೇಕಾಗಿತ್ತು ಅಂದ್ರೆ ಮತ್ತೊಬ್ಬ ಡಾಕ್ಟರೇ ಆ ಕೆಲಸವನ್ನ ಮಾಡ್ಲಿಕ್ಕೆ ಸಾಧ್ಯ ಇದೆ. ಒಂದು ಬಹಳ ಅದ್ಭುತವಾದ ನಮ್ಮ ಮುದ್ದೇಬಿಹಾಳದೊಳಗೆ ಬಹುತೇಕ ಇದು ಎಲ್ಲೂ ಇಲ್ಲ. ಮುದ್ದೇಬಿಹಾಳ, ತಾಳಿಕೋಟೆ ಈ ಭಾಗಗಳು ಎಲ್ಲೂ ಇಲ್ಲ. ಬಹಳಷ್ಟು ಖುಷಿ ಆಯ್ತು. ಒಬ್ಬ ಸ್ವಾಮಿ ಒಂದು ದೊಡ್ಡ ಕೆಲಸ ಮಾಡ್ತಾನೋ ಬಿಡ್ತಾನೋ ಗೊತ್ತಿಲ್ಲ, ಆದ್ರೆ ಒಬ್ಬರು ಡಾಕ್ಟರ್ ಅವ್ರು ಇಂಥ ಮಷಿನ್ಗಳನ್ನ ತಂದು ಆ ರೋಗ ಏನೇ ಇದ್ರೂ ಹೃದಯದೊಳಗ ಅದನ್ನ ವಿದಿನ್ ಫ್ರಾಕ್ಷನ್ ಆಫ್ ಸೆಕೆಂಡ್ ಒಳಗನೆ ಅದನ್ನ ಫೈಂಡ್ ಔಟ್ ಮಾಡಿ ತೋರಿಸುವಂತ ಯಂತ್ರವನ್ನ ನಮ್ಮ ಮುದ್ದೇಬಿಹಾಳಕ್ಕೆ ತಂದಿದಾರಲ್ಲ, ಇದು ನಿಜವಾದ ಹೆಮ್ಮೆಯ ಸಂಗತಿ ಅನ್ನೋದನ್ನ ನಾವು ಹೆಮ್ಮೆಯಿಂದ ಹೇಳ್ಕೊಂಡು, ಇದು ನಿಜವಾದ ಹೆಮ್ಮೆಯ ಸಂಗತಿ. ಈ ಕೆಲಸದಿಂದ ಅದೆಷ್ಟು ಜೀವಗಳು ಉಳಿತಾವೋ, ಅದೆಷ್ಟು ಜೀವಗಳು, ಅದೆಷ್ಟೋ ಫ್ಯಾಮಿಲಿಗಳು, ಅದೆಷ್ಟೋ ಮನೆತನಗಳು ಬೆಳಗ್ತಾವೋ ಗೊತ್ತಿಲ್ಲ. ಈ ಕೆಲಸಕ್ಕೆ ಮುಂದಾಗಿರುವ ನಮ್ಮ ಬಿರಾದಾರ್ ಸರ್ ಆಗಲಿ ಎಲ್ಲರೂ ಇಲ್ಲೇನಪ್ಪ.
ಮುಖ್ಯವಾಗಿ ಹಾರ್ಟನ್ನು ಸರ್ ಹೇಳಿದಾಗೆ ನಾವು ಹೇಗೆ ಹೊಟ್ಟೆ ಸ್ಕ್ಯಾನ್ ಮಾಡ್ತೀವಿ, ಕಿಡ್ನಿ ಲಿವರ್ ಎಲ್ಲ ನೋಡ್ತೀವಿ, ಹೊಟ್ಟೆ ಸ್ಕ್ಯಾನ್ ಮಾಡಿ, ಹಾಗೆ ಇದು ಪ್ಯೂರ್ಲಿ ಬರೀ ಹಾರ್ಟ್ ಸ್ಕ್ಯಾನ್ ಮಾಡುವಂಥ ಮಷಿನ್. ಈ ಹಾರ್ಟ್ ಸ್ಕ್ಯಾನ್ ಮಾಡಿದ್ರೆ ನಮಗೆ ಏನು ಗೊತ್ತಾಗ್ತದೆ ಅಂದ್ರೆ, ಈಗ ಹಾರ್ಟ್ ಒಳಗೆ ರಕ್ತ ಸಂಚಾರ ಸರಿ ಅದನೋ ಇಲ್ಲೋ, ಒಂದು ಕೋಣೆಯಿಂದ ಇನ್ನೊಂದು ಕೋಣೆಗೆ ರಕ್ತ ಸಂಚಾರ ಸರಿಯಾಗಿ ಹೋಗ್ತದೋ ಇಲ್ಲೋ, ಆ ಮಾಹಿತಿ ಗೊತ್ತಾಗ್ತದೆ. ಆಮೇಲೆ ಹಾರ್ಟಿಗೆ ಬಾವು ಬಂದಿದ್ದು ಗೊತ್ತಾಗ್ತದೆ, ಹಾರ್ಟ್ ಅಟ್ಯಾಕ್ ಆಗಿದ್ದು ಗೊತ್ತಾಗ್ತದೆ. ಸೊ ಇಲ್ಲಿವರೆಗೂ ಇದನ್ನು ಮಾಡಿಸೋಗೋಸ್ಕರ ನಾವು 90 ಕಿಲೋಮೀಟರ್ ಬಿಜಾಪುರ ಅಥವಾ ಬಾಗಲಕೋಟೆ ಅಥವಾ ಇಳಕಲ್ಗೆ ಹೋಗ್ಬೇಕಾಗಿ ಬರ್ತಿತ್ತು. ಎಷ್ಟೋ ಜನ ದೂರ ಆಗ್ತದೆ, ಬ್ಯಾಡ ಬಿಡ್ರಿ ಸರ್, ಇಲ್ಲೇ ಗುಳಿಗೆ ಔಷಧ ಕೊಡ್ರಿ ಅಂತ ಮಾತಾಡ್ತಿದ್ರು. ಈಗ ಅವ್ರಿಗೆ 2 ಗಂಟೆ ಬಸ್ಸಿಗೆ ಹೋಗಿ ಬಿಸಿಲಾಗ ಮಳೆ ಒಳಗೆ ಹೋಗಿ 2 ಗಂಟೆ ಅಲ್ಲಿ ನಿಂತು ಅಲ್ಲಿ ಪಾಳಿ ಹಚ್ಚಿ ಮಾಡ್ಸ್ಕೊಂಡು ಬರುವಂಥ ತಾಪತ್ರಯ ತಪ್ಪಿರ್ತದೆ. ಇಲ್ಲೇ 5 ಅಥವಾ 10 ನಿಮಿಷ ಒಳಗೆ ಸ್ಕ್ಯಾನಿಂಗ್ ಆಗಿಬಿಡ್ತದೆ. ಸೊ ಇದರಿಂದ ಬಹಳವಾದ ಉಪಯೋಗಗಳಿದಾವೆ. ಎಲ್ಲರೂ ಅದನ್ನು ಅರಿತುಕೊಂಡು ಎದೆ ತೊಂದರೆ, ಎದೆ ನೋವು ಅಥವಾ ಉಸಿರಾಟಕ್ಕೆ ತೊಂದರೆ ಇರುವಂಥ ರೋಗಿಗಳು ಇದರ ಬಗ್ಗೆ ಹೆಚ್ಚು ಗಮನ ವಹಿಸಿ ಇದರ ಉಪಯೋಗ ಪಡೆದುಕೊಳ್ಳಬೇಕಂತ ನಾನು ಈ ಮೂಲಕ ವಿನಂತಿ ಮಾಡಿಕೊಳ್ತೇನೆ.
ಈಗ ಹಾರ್ಟ್ ಅಟ್ಯಾಕ್ ಆದಾಗ ನಾವೇನು ಸ್ಟೆಂಟ್ ಅಂತ ಏನು ಹೇಳ್ತೀವಿ, ಅದಕ್ಕೆ ಕ್ಯಾತ್ ಲ್ಯಾಬ್ ಅಂತಾರೆ. ಕ್ಯಾತ್ ಲ್ಯಾಬ್ ಅದನ್ನು ಪ್ರಾರಂಭ ಮಾಡುವುದಕ್ಕೂ ನಾವೆಲ್ಲ ಅದು ಒಂದು ಆ ನಿಟ್ಟಿನಲ್ಲಿ ವಿಚಾರ ಮಾಡ್ತಾ ಇದ್ದೀವಿ. ಗುರು ಅನುಗ್ರಹ ಇದ್ದರೆ ಶೀಘ್ರವಾಗಿ ಮುಂದಿನ 6 ತಿಂಗಳು ಅಥವಾ ಒಂದು ವರ್ಷದಲ್ಲಿ ಅದನ್ನು ನಾವು ಪ್ರಾರಂಭ ಮಾಡುವ ಯೋಚನೆಯಲ್ಲಿದ್ದೇವೆ. ಮುಖ್ಯವಾಗಿ ನನಗೆ ಮುದ್ದೇಬಿಹಾಳ ತಾಲೂಕಾ ವೈದ್ಯರು ವೀರೇಶ್ ಪಾಟೀಲ್ ಸರು, ನಾಗೂರ್ ಸರು, ಆಮೇಲೆ ಫಕೀರ್ ಶರಣಪ್ಪ ಸರ್, ಇವರೆಲ್ಲರ ಕಡೆಯಿಂದ ಭಾಳ ಸಪೋರ್ಟ್ ಸಿಕ್ಕದ ನನಗೆ. ಗುಳಿ ಸರ್ ಕಡೆಯಿಂದ ಸಪೋರ್ಟ್ ಸಿಕ್ಕದ. ಸೊ ಈ ಸಹಕಾರ ಇದೇ ರೀತಿ ಮುಂದುವರಿಯಲಿ ಅಂತ ನನ್ನ ಆಶಯ. ಬರುವಂಥ ದಿನಮಾನ ಕಾಲದಲ್ಲಿ ಮುದ್ದೇಬಿಹಾಳ ಜನರಿಗೋಸ್ಕರ ಇನ್ನೂ ಹೆಚ್ಚಿನ ಸೇವೆಗಳನ್ನು ಒದಗಿಸುವ ಆಶಯ ನನ್ನದಿದೆ. ಅದೇ ರೀತಿ ಅದರ ಸಹಕಾರ ತಾವು ಕೊಡ್ತೀರಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಇದನ್ನು ನೆರವೇರಿಸಕ್ಕೆ ದಯಮಾಡಿ ದಯಾ ಕರುಣಿಸಿದಂಥ ಭಗವಂತನಲ್ಲಿ ನಾನು ನಮಸ್ಕರಿಸುತ್ತಾ
ಅದಕ್ಕೊಂದು ಧೈರ್ಯ ಮಾಡಿ ನಮ್ಮ ಜನರಿಗೆ ಒಂದು ಅನುಕೂಲ ಆಗಬೇಕು, ಒಂದು ಜನರಿಗೆ ಸೇವೆ ಸಿಗಬೇಕು ಅಂತ ಒಂದು ನಿಟ್ಟಿನಲ್ಲಿ ಇವತ್ತೇನು 2D eco ಮಾಡಿದಾರ. ಮುಂದಿನ ದಿನಮಾನದಲ್ಲಿ TMT treadmill machine ಅಂತ ಹೇಳಿ ಬರ್ತದ, TMT machine ಅನ್ನು ಹಾಕುವಂತ ಪ್ಲಾನ್ ಅದ. ಸ್ವಲ್ಪ ದಿವಸದಲ್ಲಿ ಕ್ಯಾಥ್ಲ್ಯಾಬ್ ಅಂತ ಅದನ್ನ ಮಾಡಿ ಒಬ್ಬರು ಕಾರ್ಡಿಯಾಲಜಿಸ್ಟ್ ಅನ್ನು ಕರೆಸುವಂತ ವಿಚಾರ ಅವ್ರದದ. ಅದು ಮೋಸ್ಟ್ಲಿ ದೇವರ ಅನುಗ್ರಹದಿಂದ ಅದು ಆಗ್ತದ ಅಂತನ್ನುವಂತ ಭಾವನೆ ನನ್ನದದ. ಅದಕ್ಕೆ ನೀವೆಲ್ಲ ಈ ದಿನದಲ್ಲಿ ಈ ಇಷ್ಟೆಲ್ಲ ದಿವಸದಲ್ಲಿ VM Biradar sir ನೀವು ಸಾಕಷ್ಟು ಸಹಕಾರ ಕೊಟ್ಟಿದ್ದೀರಿ. ಈ ಸಹಕಾರ ಮುಂದಿನ ದಿನಮಾನದಲ್ಲೂ ಕೂಡ ಇದೇ ರೀತಿಯಾಗಿ ಸಹಕಾರ ಇರಲಿ, ಅವರಂದೇ ಎಲ್ಲ ವೈದ್ಯಕೀಯ ಕ್ಷೇತ್ರಕ್ಕೆ ನಿಮ್ಮೆಲ್ಲ ಸಹಕಾರ ಇರಲಿ ಅಂತ ಹೇಳ್ತಾ ಇವತ್ತಿನ ದಿವಸದಲ್ಲಿ ಮಾತಾಡಲಿಕ್ಕೆ.
ಈ ಸುದ್ದಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.